ನನ್ನ ಹೆಸರು
ಚೆಲ್ಲಿತೋ ಚೆಲ್ಲಿತೋ ಪಾಯಸ ಚೆಲ್ಲಿತೋ, ಗಿಲ್ಲಿತೋ ಗಿಲ್ಲಿತೋ.
ಏನೊಂದು ಇಟ್ಟಾಡ್ಕೋಬೇಕು ಏನ್ ನಡ ಇನ್ನ. ಬಿಡು ಬಿಡು, ಮಾಮ ಅಂತ ಎಲ್ಲೈತೆ ಮೊದ್ಲ ಹುರುಪ್ ಸುಮ್ಮನೆ.
ಗಿಡ್ಡ ಜವಾರಿ ಹೆಂಗಸ ಬಣ್ಣದ ಮಾರಿ ಭವಾನಿ, ಇದ್ರಿಗೆ ಮೀಸಿ ಹೊತ್ತು ಬರು ಈ ಪೊಲೀಸ್ ಮಾಮ ಬಡಕನ ಬಡ್ಕಿರಿ ನೋಡ್ಲಿಲ್ಲ, ಹಿಡ್ಕೊಂಡ್ ಬರೋದು ಕಾಣಂಗಿಲ್ಲ ನಿನಗ.
ಇಂಥ ವೇಸ್ ನೋಡಿಲ್ಲ ಬಡಿಗೆ.
ಏಯ್ ನಿನ್ನ ಚೀಲದಾಗ ನಂತ ತುರುಕಲೇನು ಮತ್ತೆ?
ಸರಿ. ಹೇ ಹೇ ಪ್ರಭು ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್ ಕ್ಯಾ ಹುವಾ?
ಇನ್ನೊಂದ್ ಸ್ವಲ್ಪ ಎತ್ತು.
ಯಾಕಲೆ ಪೊಲೀಸ್ ತಪ್ಪ ಏನ್ ನನ್ನ ಚೀಲ ನೀ ಎಲ್ಲ ತುರ್ಕೋದು ಏನದು?
ಹೇಳಿ ಮತ್ತೇನ್ ತುರುಕ್ತಿ ಇಟ್ಟು ಮಂದ್ಯಾಗ ಏನೂ ಇಲ್ಲ ನೋಡ್ಲಿ.
ಹಾ
ಈಗ ಏನಾಗೈತೆ ಹೇಳೇನಿ ಈಗ ಪಾಯಿಂಟ್, ನಿನಗೆ ಅಡಿಗ್ಯಾಗ ಏನು ತುರ್ಕಂಗಿಲ್ಲ, ನಿನ್ನ ಕೇಸ್ ಮಾಡಿ ನಿನ್ನ ಮ್ಯಾಗ ನೀನು ಒಳಗೆ ಹೋಗಿಸ್ಬೇಕತ್ತ ಮಾಡಿ ನೋಡು.
ಹೆಂಗ್ ಹೇಳ? ಹಾ ಎಲ್ಲ ಇವನವನ ಪಿಂಡ್ರಿ ಅಲ್ಲಿ ನೀ ಬಂದ ನನಗೆ ಹಾದ ನನ್ನ ಚೀಲ ಹರಿದಲ್ದ ಮತ್ತ ನನ್ನ ಚೀಲದಾಗ ನಿನ್ನ ಬಡಗಿ ಇಡ್ತೀನಿ ಅಂತೀಯ? ನಡಿ
ಮಾಮ ನೋಡುನು,
ಕುಂದ್ರಿ ಅಲ್ಲೇ ನಡಿ, ನಿಮ್ಮ ಸಾಯಿಬೆಲ್ಲದ ಅಲ್ಲೇ ಹೋಗೋಣ ಬಾ.
ಮಾಮ ನೋಡುನು.
ಲೇ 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 ನೋಡ್ಲೆ, ಸಾಹೇಬ ತನಕ ಬ್ಯಾಡಿ ವಿಷಯ, ಸಾಹೇಬನ ತನಕ ಹಾದಿ ತಿಳಿ, ಅದು ಬ್ಯಾರೇನ ಐತಿ ಮತ್ತ.
ಅಂದ್ರ ಅಲ್ಲಿ ಹೋದ್ರ ಬರಬ್ಬರಿ ಆಗುಲ್ಲಂತೆ.
ಹಾಂ
ಸರಿ ಬಿಡು, ಅಂದ್ರೆ ಇಲ್ಲೇ ಇಬ್ರು ಸೇರಿ ಬಗೆಹರಿಸ್ಕೊಳ್ಳೋಣ.
ನೋಡ್ಲಿ, ಈ ಬಡಿಗಿ ಗಡಿ ಅಂತ ಚೀಲ ಎರಡೂ ಒಂದಾಗಿ ಈ ಗುಡುಗ ಹೊಡೆದ ಮಳಿಯಾಗ ತಂಪನ ತಂಡ್ಯಾಗ ವಾಪಾರಿ ಮೂಲ್ಯಾಗ ಹೋಗಿ ಬಿದ್ದಿವ ತಿಳಿ.
ಹಾ
9 ತಿಂಗಳು ಅನ್ಗುಡ್ದ ಗಂಡು ಮಗ ಒಂದು ಬಂದಿತ್ತು ಸರ್ವಜ್ಞ.
ಬಾರಿ ಕುಣಿತ್ರಿ ಆ ಮತ್ತ.
ಅವ್ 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 ಲಂಗದಾನ ಸೂರ. ಏ ಸರ್ವಜ್ಞ ತುಗುಡಿಗಳ ಅಲ್ಲೋ ದೋಸ್ತ, ನೀ ಡ್ಯೂಟಿ ಮಾಡ್ದ ಬಿಟ್ಟು ನೀವು ಎಂತ ಕವಿ ಅದು ಏನ್ ಚಂದ ಹೇಳ್ತೀಯೋ ನೀವು ಅಡಪನ.
ಹ್ಞೂ ಹ್ಞೂ
ಇದೇನಂತ ಸ್ವಲ್ಪ ಸ್ವಲ್ಪ ಬಿಡಿಸಿ ಹೇಳ್ತೀನಿ ನನಗ.
ಏನಿಲ್ಲ, ನಾನು ನೀನು ಈ ತಂಪನ ಮಳ್ಯಾಗ ಬೆಚ್ಚಗೆ ಒಪ್ಪರಿ ಕಡೆ ಪೈಖಾನೆ ಕಡೆ ಮನ್ಕೊಂಡಿವಿ ತಿಳಿ.
ನಾನು ನೀನು
9 ತಿಂಗಳು ಅನ್ಗುಡ್ದ ಹಸಿರು ನಾಟಿಗೆ ಹೆಂಗೆ ನಾಡ್ತತ್ಲೆ ಕಬ್ಬದ ಹೊಚ್ಚಾನ, ಹಂಗ ಮಗು ಒಂದು ಓಡಿ ಬಂದ ಬಿಡ್ತೈತಿ ಅಂತ ಹೇಳಿದೆ.
ಅಂದ್ರಿ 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 ಅಂದ್ರೆ ಬಿಡು, ಎಟ್ಟ ಯಾಕೋ ಇಡ್ತಿ ಸ್ವಲ್ಪ ಇಡು.
ಏ
ಅಂದ್ರೆ ಅಂದ್ರೆ ಯಾಕೋ ಇಡಬೇಡ ಅಂದೆ. ಅಂದ್ರೆ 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 ತೆಗಿ ಯಾಕೋ
ಏ ನಾ ತಿಳಿದೇ ಇಲ್ಲ ನಿನಗೆ, ಯಾಕೆ ಅಂದ್ರೆ ಅಂದ್ರೆ
ಉಳ್ಳಾಡಾಕ್ ಬಂದಿರೇನ್ರಿ?
ಅಂದ್ರೆ ಏನ್ ನಿನ್ನ ಮಾತಿನ ಅರ್ಥ?
ನಾ ತಿಳಿದಿಲ್ಲ, ಎರಡು ಸಲ ಹೇಳ್ರು. ಏ
ನಾನು ನೀನು ಸೇರಿ ಇಬ್ರು
ಹೇಳ್ತಂತ ತಗೋ ಇಲ್ಲಿ.
ಕೇಳ, ಅದಕ್ಕೆ ಹೇಳ್ಯಾರ ಹಿರಿಯರು, ಪೊಲೀಸರ ಸಹವಾಸ ಬೆಳತನ ಉಪವಾಸ ಅಂತ ಹೇಳಿ.
ಹ್ಞೂ ಹಾಂ ಹ್ಞೂ
ರಾತ್ರಿ ಊಟ ಮಾಡಿ ತಿಂತಾರ ಲವಂಗ. ಲವಂಗ ತಿಂದ ಬಳಕ ಮನ್ಷ್ಯಾಗ ಬೇಕು ಪಲಂಗ.
ದೋಸ್ತ, ಆಗಾಗಿರ್ಬೇಕು ಸೊನ್ನಿ ಆಗಾಗಿರ್ಬೇಕು ಸೊನ್ನಿ, ಬಾಯಾಗಿರ್ಬೇಕು ಬೆನ್ನಿ.
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ 34.
120 ರೂಪಾಯಿ ರೆಡ್ ಬುಲ್, 120 ರೂಪಾಯಿ ರೆಡ್ ಬುಲ್. ಸುಮ್ಮನಿಲ್ಲ.
I am a big fan of Mia Khalifa. ನೀ ಸೈಡ್ ಸೇರಿಪ್ಪ.
ಏ you don't tell ಅರ್ಧ ಕಿಲೋ ಬೆಲ್ಲ ನಿಮ್ಮ ನೀ ಸುಮ್ಮನೆ.
ಇಲ್ಲ ಏನಿಲ್ಲ ಯಾವ
ಊಟ ಮಾಡಿ ಇಲ್ಲ ಬಂಗಾರಿ
ಕೊಡದೈತ್ ನೋಡ್ರಿ ಇದು.
ಲೇ ಲೇ
ನನ್ನ ಕುರಿ ಮರಿ ಮಾಡೇನು
ನೋಡ್ಲೆ.
ಪೊಲೀಸ್ ಸವಾಸ ಬೆಳತನ ಉಪವಾಸ ಅನ್ನಂಗ ನಮ್ಮ ನನಗ ಮೊದಲ ಹೇಳ ಹೇಳಿದನೆಲ್ಲ.
ಹಾ, ಅವಳ ಹಂಗ ಹೇಳ್ತಾಳ ಅಂದಂಗ ನಿನ್ ಹೆಸರು ಏನು ಸ್ವಲ್ಪ ಪರಿಚಯ ಮಾಡಿಕೊಡ್ಲ.
ಅಯ್ಯೋ ನನ್ನ ಹೆಸರು
ಚೆಲ್ಲಿತೋ ಚೆಲ್ಲಿತೋ ಪಾಯಸ ಚೆಲ್ಲಿತೋ, ಗಿಲ್ಲಿತೋ ಗಿಲ್ಲಿತೋ.
ಏನೊಂದು ಇಟ್ಟಿರ್ಕೋಬೇಕು ಏನ್ ನಡ ಇನ್ನ. ಬಿಡು ಬಿಡು, ಮಾಮ ಅಂತ ಮೊದ್ಲ ಹುಡುಗ. ನನ್ನ ಹೆಸರು ಯಾಕೆ ಎಬಸ್ತಿ ಬಿಡು, ಎಬಸ್ಕೊಂಡು ಬಂದಾನವ ಅಟ್ರ ಸೌಂಡ್ ಆಗ್ತಿ ಅಂತಾನ. ನನ್ನ ಹೆಸರು ಹೇಳ ಹೆಸರು.
ಹಾ ಹೇಳ.
ಹಳಸದ ಹಣ್ಣು, ಮಿಂಚುವ ಕಣ್ಣು, ಭೂಮಿಯಾಗೈತಿ ಬರ್ರಿ ಮಣ್ಣು, ಎಟ್ಟ ಸುಟ್ರು ಸುಳ್ಳಾದ ಪರಮಾತ್ಮನ ಕಣ್ಣು.
ಹಾ, ವಾರೆ ವಾ, ಹ್ಞೂ, ಹಾ, ಹಾ, ಹಾ.
ಈ ನನ್ನ ಹೆಸರು ಚಿನ್ ನಿಮ್ಮ ಪ್ರಾಣಿ ಗಿಡ್ಡೊಂದೊಂದ್ರು. ನನ್ನ ಹೆಸರು ಚಿನ್ನು ಅಂತ.
ವಾರೆ ವಾ ವಚನಗಾರ್ತಿ, ನಿನ್ನ ಹೆಸರಿನಲ್ಲಿ ಅದು ಎಂಥದೈತ್ಲೇ ಸ್ಫೂರ್ತಿ.
ಅಲ್ಲಿ ತೋರಿಸ್ರಿ.
ಇದು ಸಿಕ್ಕವ್ರಿಗೆ ತಿಳಿದಿಲ್ಲ. ಏ ಇದು ಸಿಕ್ಕವ್ರಿಗೆ ತಿಳಿದಿಲ್ಲ ಇದ್ರ ಧರ್ತಿ, ನಿನ್ನ ಹೆಸರಿನ್ಯಾಗ ಎಂಥದೈತ್ಲೇ ಕೀರ್ತಿ. ಏ ಇಲ್ಲಿ ನೋಡ್ಲೆ, ಈ ವಚನಗಾರ್ತಿ ನೀನು ಬಂಗಾರ ಅಥವಾ ಚಿನ್ನನು?
ಹೇಳಪ್ಪ. ಹಾ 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 ಹಾ, ಅಪ್ಪಟ ಬಂಗಾರ ಐತೆ ನನ್ನ ಹೆಸರು. ಹೌದು, ಮತ್ ನಿಂದೇನು?
ನನ್ನ ಹೆಸರು ಕೇಳ್ತೀಯ? ಹೇಳ್ತಂತವ.
ಹೇಳ.
ಮುಂಜಾನೆ ಉದಯಿಸೋನು ರವಿಕಾಂತ, ರಾತ್ರಿ ಆಗುವನು ಶಾಂತ.
ಯಾವಲ್ಲ ಪಿಂಡ್ರಿಕೆ.
ಈ ನೊಂದ ಮನಸ್ಸಿನ ಪ್ರೇಮಿಗಳ ಮನದಲ್ಲಿ ಸದಾ ಒಂದಾಗಿ ಬಯಸುತ್ತಿರೋನು ಶ್ರೀ ಕಾಂತೇಶ ಕಾಂತೇಶ ಅಂತಾರಲೇ ಹುಡುಗಿ.
ವಾರವಾ ಪೊಲೀಸ, ಏನ್ ನಿನ್ನ ಒಡಪ ಒಡಪ ತಕ್ಕಂಗ ಬಿರುಸಾಯ್ತು ನಿನ್ನ ಕಡುತ್ತ.
ಲೇ ಹುಡುಗಿ, ಇದು ಪೊಲೀಸರು ಕಡ್ತಲ್ಲ, ಇದು ಪ್ರೇಮಿಗಳು ಒಂದಾಗಿ ಆಕಾಶದ ಎತ್ತರ ಹಾರುತ್ತಾ ಈ ಮನ ತನಿಸುವ ಹೊಡೆತ, ಈ ಹೊಡೆತದೊಳಗ ನೀ ಬಡಿತವಾಗಿ ನನ್ನ ತೋಳತೆಕ್ಕೆಯಲ್ಲಿ ನವಿಲಿನಂತೆ ನಾಟ್ಯವನ್ನು ಮಾಡುತ್ತಾ ಬಾರೇ ನನ್ನ ಬದಾಮಿ ಪೋರಿ.
ಹಲ್ಲು ಹಚ್ಚಿರೇನ್ರಿ?
ಹಾ, ಯಾಕೆ ಬಗ್ಗೆ ನೋಡ್ತೀನಿ ಹಲ್ಲ ಹಚ್ಚಿದ್.
ಹಲ್ಲು ಹಚ್ಚಿರೇನ್ರಿ? ಹಲ್ಲು ತೋರಿಸ್ರಿ, ಹಲ್ಲು ತೋರಿಸ್ರಿ.
ಎಸಲ್ಲಿದ್ದೀರಿ?
ನಾಲ್ಕಲ್ಲಿ.
ಏ ನಾಲ್ಕಲ್ಲೇನ? ಆರಲ್ಲಿ ಮುಗಿದು ಹೋಗ್ಯಾವ ಕಡೆ.
ಏ ಇಲ್ಲ, ನಾನು ಏ ನನ್ನ ಕುರಿ ಮರ್ರಿ.
ಸಸ್ತಾದಾಗ ಸಸ್ತಾದಾಗ.
ಗಿಡದನೇ ಅಂತೇಳಿ ನಾಲ್ಕಲ್ಲಿ ಹೇಳ್ತೀನಿ.
ಮಸ್ತ್.
ಬಾಯ್ ಮಾಡ್ರೇನ್ರಿ?
ಏನು?
ಬಾಯ್ ಮಾಡ್ರೇನ್ರಿ?
ಬಾಯ.
ಹಲ್ ಹಚ್ಚಿರ ಬಾಯ್ ಮಾಡಂಗಿಲ್ಲ.
ಬಬ್ಬಾಟ ಮಾಡೀನಿ, ಬಬ್ಬಾಟ. ಬಾಯ್ ಮಾಡ್ರ ಅಂತ ಮಗ. ಮಾಮ ಎಬಸುಣ್ಣಂತ.
ಹಾ. ಏ ಎಬಸ.
ಆದ್ರ ಅದಕ್ಕೆ ಮುಂಚೆ ಒಂದ್ ಮಾತು ಹೇಳ್ತೀನಿ ನಾ.
ಹಾ, ಹೇಳ.
ಹೇಳ.
ಹ್ಮ್.
ನಿನ್ನ ತಿಂಡಿ ಏನೈತೆ ಬಾಯ್ ಇವತ್ತಾಗಿ?
ತಿಂಡಿತ್ತಂದ್ರ?
ನಿನ್ನ ತಿಂಡತ್ತ ಮಳೆ.
ತಿಂಡಿತ್ತಂದ್ರ?
ನಿನ್ ತಿಂಡತ್ತ ಮಳೆ ಹೊಯ್ಕೋತೋತ.
ಅರ್ಬಿ ಕಳೆದ್ ಬಾ.
ನೀನ್ ನೋಟ್ ನಾ ಬರ್ಗಟ್ಟಿಲ್ಲ ನಾವಲ್ಲ ಮಾಮ.
ಹಾ.
ಹೊಸಲ 2024 ಇತ್ತು.
ಹಾ.
ಕಪ್ಪು ನಮ್ಮದಾಗಿದ್ದಿಲ್ಲ.
ಹಾ.
ಎಂದ ನಾವು CSK ಜೊತೆ ಕಪ್ಪ ಗೆದ್ವಿ. ಏನ್ ಅದ್ರ ಒಟ್ರ ಮಕ್ಕೊಂದಿರ? ಏನ್ ಯಾರ್ದು ಸೌಂಡ ಇಲ್ಲಲ್ಲ? ಬರ್ಬೇಕಿನ್ನ ಸೌಂಡ್. ಹಾ, ಎಂದ ನಾವು CSK ಜೊತೆ ಗೆದ್ವಿ ಅಲ್ಲೇ ಗೊತ್ತಾತ್ರಿ ಈ ಸಲ ಕಪ್ ಯಾರ್ದು? ಯಾರ್ದು ಹೆಸರು ಸಾಯಿ ಮೊದಲು. ಕಪ್ ಯಾರ್ದು? ಯಾರ್ದು ಕಪ್ ಯಾರ್ದು? ಕರೆಕ್ಟ್ ಮಾಮ. ಜೈ RCB. ನೋಡ್ರಿ ಇಲ್ಲ, ಈ ಸಲ ನಾವು RCB ಒಂದನೇ ಸ್ಥಾನಕ್ಕೆ ಐತಿ, ಒಂದನೇ ಸ್ಥಾನಕ್ಕೆ. ನಿಂದೇನು? ಹಾ ಹೊಕ್ಕಿ ಹೊಯ್ಕೋತ ಮುಂಬೈ ಬಣ್ಣ ತೋನಿ ಅಲ್ಲೇ. ಜೈ RCB. ಹಕ್ಕ ಮಾಮ ಮ್ಯೂಸಿಕ್.
ನಿನ್ನ ಮಾರಿ ನೋಡಂಗ ಆಗೇತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ನೀ ಯಾವ್ರಾಕ್ಯವ?
ನಾ ಬದಾಮಿ ಕಪ್ಪ.
ನಿನ್ ಹೆಸರ?
ಐಶ್ವರ್ಯ ಬದಾಮಿ.
ಏಟ್ ಮಾಡಿ ಪೇಮೆಂಟ್?
15,000.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಆ ನಿನ್ನ ಮಗ ಕೊಡ್ಬೇಕು ಬಂದಲ್ಲೇ ನಿಮ್ಮ
ಏನ್ ನಾಚಿಗೇಡವ.
ನಿಂದು ಮೊದಲು ಎತ್ತ ನಿಂದು.
ಏನ್ ಎತ್ಲೆ ನನ್ನ ಚಿನ್ನ? ಪ್ಯಾಂಟ್ ಎತ್ಲು ಏನು ನನ್ನ ಲಂಗ ಎತ್ಲು?
ಬಾಯ ಮನ್ಕೆ ತುರ್ದಿಲ್ಲ ಲಂಗ ಸನಕ್ ಬಂದೆ ಅಂದ್ರೆ ಫೋನ್ ಹೊಡ್ಕೊಳಕತ್ತೈತೆ. ಮೊದಲು ಫೋನ್ ಹತ್ತ ಕುರ್ಸಾಲೆ.
ಹಲೋ ಸರ್, ನನ್ನ ಬೀಟ್ನಾಗ ಎರಡು ಹಾಫ್ ಮಾಡ್ರ. ಓಕೆ ಸರ್, ನಾ ಈಗಲೇ ಬರ್ತೀನಿ. ಲೇ ಚಿನ್ನು, ಲೇ ಚಿನ್ನ,
ಹೇಳ ಮರ್ರೆ.
ನಿನ್ನ ಹೆಂಗ ಬಿಟ್ಟು ಹೋಲೆ ನನ್ನ ಚಿನ್ನ?
ಲೇ ಹೆಂಗಾರೆ ಹೋಗೋ ಮಂಗ್ಯ ಹೋಗು.
ಏ ಬಸನ,
ಅಲ್ಲಲ್ಲಲ್ಲಲ್ಲಲ್ಲ.
ಏ ಬಸನ.
ಏಯ್ ತಡಿ, ಇನ್ನ ಐತ್ ತಡಿ, ಇನ್ನ ನಾಲ್ಕು ಮಾತದ ನಾನು ಯಾಕೆ? ಹ್ಞೂ ಹಂಗಲ್ಲ, ಎರಡು ದಿನ ಕುಂತ್ ಕಲ್ತೀನಿ, ಚೊಕ್ಕ ಮಾತು ಕಲ್ತೇನೆ ನಾ, ಚೊಕ್ಕ ಮಾತು ಹೇಳ್ತೇನೆ.
ಮಂಗ್ಯ ಚಲೋ ಆತಾಳೆ, ಅವ ಮಂಗ್ಯ ಇವ ಸಂಗೆ, ಇಬ್ರು ಜೋಡಿ ಭಾಳ ಮಸ್ತ್ ಐತ್ ನೋಡಿ ನಿಮ್ಮದು. ಸರಿಯಪ್ಪ ಸರಿ, ಮತ್ ನಮ್ಮ ಮಾವ ನಿಮ್ಮನ್ನೇನಪ್ಪ ನೋಡ್ದಪ್ಪ ಅಂದ್ರ ಸಾಕು, ನಿಮ್ಮಿಬ್ಬರ ಸುದ್ದಿ ಪೇಪರ್ನ್ಯಾಗ ಫಿಕ್ಸ್.
ಏ ಆ ಪತ್ರಕರ್ತ ಪ್ರವೀಣ್ ನಿಮ್ಮ ಸ್ವಾದ್ರ ಮಾವನ?
ಹ್ಞೂ, ಮತ್ತೆ ನಿನಗೆ ಗೊತ್ತಿದ್ದಿಲ್ಲನು?
ಗೊತ್ತೇ ಇಲ್ಲ ನನಗ.
ಸರಿ ಮಾಮ ಸರಿ, ಮತ್ತವ ಬಂದು ನೋಡಿದ್ನಪ್ಪ ಅಂದ್ರೆ ನಮಗೆ ಇನ್ ಮಾಡಿದ್ದು ನಾವು ಹಾಕನಪ್ಪ ಮನೆ.
ಲೇ ಲೇ ನಿಲ್ಲ ನನ್ನ ಚಿನ್ನ, ಲಾರಿಯಿಂದ ಹೋದ್ರ ಧೂಳು, ಹುಡುಗಿಯರಿಂದ ಹೋದ್ರ ಗೋಳು ಅಂತ ಹೇಳ್ತಾರ.
ಯಾಕ? ಹ್ಞೂ ನಾನು
ನೀನು ನಮ್ಮ ಇಷ್ಟ ಒಳಗೆ ಬಂದ ಒಂದು ಸ್ವಲ್ಪ ಮಜಾ ಮಾಡ್ಲ.
ಹ್ಞೂ ಎಲ್ಲಿ ಬರ್ಬೇಕು?
ನಮ್ಮ ಮನುಷ್ಯನ್ಯಾಗ ಕೂತು ಒಂದು ಸ್ವಲ್ಪ ಬಾಲ.
ಎಲ್ಲಿ ಮನಸ್ನಾಗಲ್ಲ ತಲೆಯಾಗ ಬಂದು ಕುಂದಿರ್ತೀನಿ ಬಾ ಅಂದ್ರ.
ಹ್ಞೂ ಹ್ಞೂ ಎಲ್ಲಿ ಕುಂಡಿರ್ತಿ ಕುಂಡ್ರು ಬಾ.
ದೋಸ್ತ ತೆಗಿಬಿಡು ನೀ ಲಗ್ನ ಸುದ್ದಿ. ಲಗ್ನ ಸುದ್ದಿ ತೆಗೆದ್ರೆ ಬರ್ತೈತಿ ಕುಂತ ಜನಕ ನಿದ್ದಿ. ಹಾಡೋಣ ಬಾರೋ ನಾವು ಜಿದ್ದ ಜಿದ್ದಿ.
ಬಾರೇ ಜಿಲಕ್ ಜಿಲಕ್ ಅಂತ ಹೆಜ್ಜೆ ಹಾಕೋತ ನನ್ನ ತೋಳ ತೆಕೆಯಲ್ಲಿ.
ದೋಸ್ತ, ಕಟ್ಟಕ್ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದು, ಕಟ್ಟಕ್ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದು.
ಹಾಂ ಹಾಂ
ಲವ್ ಮಾಡಿದ್ರ
ಹ್ಞೂ
ನೋಡು ಕಾಕ ಇಲ್ಲ ಕುಂತನ್ನ. ಕಾಕ ಏಸ್ ಮನಿ ಮಂದಿ ದೀಪ ಹಚ್ಚಪ್ಪ, ಒಂದು ಇಲ್ಲ, ಒಂದು ಕಂಟಿ ಸಿಗ್ದಿಲ್ಲ.
ಎಲ್ಲಿ
ಇವ್ರ ಹೇಳಕತ್ತೇನೆ ಎಲ್ಲ ಸರ್ವಸಕ್ಕೆ ಕುಂತಾನ ಮಗ. ಅವಕ್ಕಲ್ಲ ಕಳ್ಳ ಲವರ ಬಂದು ಕುಂತಾನ ಮುಂದ ಉರುಪಿಗೆ ಜಳಕತ್ತನ್ನ. ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು ಅಂತ ಹೇಳಿ ಅದಕ್ಕರ ಸ್ವಲ್ಪ ಕಲಸು ಮಗಳಿದ್ದದಕ್ಕೆ ಏನಿಲ್ಲ ಹಸ ಎಣ್ಣ ಅದು. ಆ ತಳ ಮಾಮ ತಡ ಯಾಕಿನ ಚಾಲು ಮಾಡೋಣ.
ಲೇ ಚಿನ್ನು, ಇಲ್ಲಿ ಕೇಳಿಲ್ಲ, ನಾ ಬೆಳಿಗ್ಗೆ ಎದ್ದು ಮಾಡ್ತೀನಿ ಬ್ರಷ್ಷು, ನಾ ಬೆಳಿಗ್ಗೆ ಎದ್ದು ಮಾಡ್ತೀನಿ ಬ್ರಷ್ಷು, ನೀನೇ ನನ್ನ ಕ್ರಶ್ಶು.
ವಾವ್ ಮಾಮ, so beautiful, so elegant, just looking like the wow. ಸತ್ತಿರ ಸಂಗೀತಕಾರ ಬಾರಸ್ರಿ ಮತ್ತೆ ಹೇಳ್ಬೇಕನ್ನ. So beautiful, so elegant, just looking like the wow.
ಲೇ ಮುಕ್ಣಿ ಕಾಳಿಗೆ ಮಳಿಕೆ ಬಾಳಂತ್ರಿ, ಉಳ್ಳಾಗಡ್ಡಿಗೆ ಪದ್ರ ಬಾಳತ್ತ, ಹಾಲಿಗೆ ಉಕ್ಕು ಬಾಳತ್ತ, ಬೆನ್ನಿಗೆ ಬೇಕಾಳತ್ತ, ಈ ಹರಿಗೆ ಬಂದು ಬದಾಮಿ ಪಿಗರ್ಗೆ ಸೊಕ್ಕ ಬಾಳೈತಿ ಅನ್ನ ಹೊಡಿ ಒಂದು.
ಬದಾಮಿ ಹೋಲೆ ಅಣ್ಣ. ಯಪ್ಪ ತಿವಿ ಬೇಡ, ಕಂಟಿನ್ಯೂ ನಾಟಕ ಮಾಡೋ ಶಕ್ತಿ ಇಲ್ಲ. ಇವನು ವರ್ಷ ಬಂದ್ರಿ ಇದೊಂದ ಡೈಲಾಗ್ ಇವಂದು. ಈ ಡೈಲಾಗ್ ಬಿಟ್ರೆ ಮತ್ತೆ ಯಾವ ಡೈಲಾಗ್ ಹೋಗುದಿಲ್ಲವ. ಇದನ್ ಕೇಳ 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 ಬ್ಯಾಸರ ಆತ್ ನನಗ.
ಮತ್ತು ನಿನ್ನೂ ಏನು ಬ್ಯಾರೆದವ, ನಿನ್ನೂ ವರ್ಷ ಇದ್ನ ವರ್ಷ ನಿನ್ನೂ ಇವ.
ಯಾರ ತಿಂಗಳಿಗೊಮ್ಮೆ ಚೇಂಜ್ ಮಾಡ್ತೇನೆ ನಾವು, ನಮ್ದಕ್ಕೆ ಏನ ಬರ್ತಿ ಸುದ್ದಿ?
ಹಾಂ ಇಲ್ಲಿ ಬಂದು ಇದನ್ನ ಐತೀನಿ ತಿಂಗಳ ಎಲ್ಲಿ ಯಾಕೆ ಚೇಂಜ್ ಮಾಡುವಲ್ಲ ಯಾಕೆ?
ಯಾರು ನಾನೇ ಬೇರೆ ಬರ್ತಲ್ಲ ಬಂದು ನನ್ನ ನಾಟಕ ನೋಡೋಕೆ ಗೊತ್ತಾಗತ್ತೆ
ಹಾಂ
ಲೇ ಚಿನ್ನು,
ನನಗೆ.
ಎಲ್ಲ ನೋಡಿದೀವಲ್ಲ ನಾವು, ಎಲ್ಲ ಕಡೆ ನೋಡೀವಿ.
ಎಲ್ಲಿ ನೋಡಿ, ಎಲ್ಲಿ ಬಂದಿದ್ದಿ, ಯಾವಾಗ ಬಂದಿದ್ದಿ, ಎಷ್ಟೊತ್ತೇ ಬಂದಿದ್ದಿ?
ಇಲ್ಲೇ ಜಗದಾಳಕ್ ಬಂದಿದ್ನ, ಜಗದಾಳಕ್ಕ.
ಜಗದಾಕ ನಾನೆಲ್ಲ ಬಂದಿದ್ದು, ನಮ್ಮಕ್ಕ ಸೌಂದರ್ಯ ಬಂದಳಲ್ಲಿ ಬಂದಿವ ಜಗದಾಕ ಬಂದೈತಿ.
ಹ್ಞೂ ಹಾಂ
ಸೌಂದರ್ಯ ಐಶ್ವರ್ಯ ಗೊತ್ತಾಗೋಲ್ಲ ಹೇಳ್ಬಾರ್ದು ದೊಡ್ಡದು ಮಾಡಿ ಮೊನ್ನೆ ಬಂದಿದ್ದಿಲ್ಲ ಜಗದಾಳಕ ಅಂತ ಹೇಳಿ. ಇಲ್ಲ ಗೊತ್ತಾಗತ್ತೆ ನಂದು ಏಸ್ ನೋಡಿ ನಾಟಕ ಅಂತ ಹೇಳಿ, ಹೌದಿಲ್ಲ?
ಹಾಂ
ಏನ್ ಮಾಡ್ಲಿ ಇವ್ನು ತೊಗೊಂಡು? ಆ
ಏ
ಏನೋ ಅನ್ನತಾನ.
ಏನ್ ತಮ್ಮ ಏನ್ ಹೇಳ?
ಪೊಲೀಸರ ನಿಮ್ಗೊಂದು ನಮಸ್ಕಾರ ನಮಸ್ಕಾರ.
ಮಾಡಿನ್ರಿ ಬಾಯಿ ಅವ್ರ.
ಹಾ? ಏನು ಮಾಡಿರಿ ಪೊಲೀಸರ?
ನಮಸ್ಕಾರ ಮಾಡೇನ್ರಿ ಬಾಯಿ ಅವ್ರ.
ಓ ಹಿಂಗ.
ಇರ್ಲಿ, ನಿಮ್ಮ ಊರಾಗ ಏನ್ ನಡ್ದೈತಿ?
ಅಯ್ಯಯ್ಯೋ ನನ್ನ ಪುಸಲಿಂಗ, ನಮ್ಮ ಊರಾಗ ಏನ್ ನಡ್ತೈತಿ? ನಮ್ಮ ಊರಾಗ ನಾಲ್ಕು ಮದುವೆ ಬಿದ್ದುವ. ಹ್ಞೂ, ನಾ ಮಸ್ತನ ಊಟಿತ್ರಿ, ಮಸ್ತನ ಊಟಿತ್ತು.
ಅದಲ್ವಾ, ನಿಮ್ಮ ಊರಾಗ ಏನ್ಯಾರ ಇಸ್ಪೇಟ್ ಆಡೋದು, ಓಸಿ ಆಡೋದು, ಸಾರಾಯಿ ಮಾರೋದು ನಡತನ? ಯಾಕಂದ್ರ ಈ ಎಲ್ಲಟ್ಟಿ ಊರು ಬೀಟ್ ಪೊಲೀಸ್ ಅದೀನಿ ನಾ, ಬೀಟ್ ಪೊಲೀಸ್ ಅದೀನಿ.
ಯಾಕ? ಹ್ಞೂ, ಊರಾಗ ಹಂದಿ ಹಿಡಿಯುವಾಗ ನೀವು ಇವೇನ ಪೊಲೀಸ್ ಅಂತ ಪೊಲೀಸ್. ನೋಡ್ರಿ ಸಾಹೇಬ್ರ, ನಮ್ಮ ಊರಾಗ ಅಂತವೆಲ್ಲ ನಡೆಯಂಗಿಲ್ಲ. ಯಾಕೆ ಗೊತ್ತನು? ನಮ್ಮ ಸ್ತ್ರೀಯರ ಸಂಘ ಭಾಳ ಸ್ಟ್ರಾಂಗ್ ಐತಿ ಅಂತ ನಾವೆಲ್ಲ ನಡೆಸ್ಕೊಡಂಗಿಲ್ಲ. ಯಾಕೆ ಹೇಳ್ರಿ? ಎಲ್ಲ ಕರ್ನಾಟಕದ ಗ್ಯಾರಂಟಿ ನಾವ ತಗೋತೀವಿ. ತಿಂಗಳ 2000 ರೂಪಾಯಿ ಅಕೌಂಟಿಗೆ ಬರುತ್ತೆ. ತಿಂದರ್ ತಿನ್ನಿದನ ನಿಂದ ಭಾಳ ನನ್ನ ಬೆಡ್ಸಿರ್ ಕಳ್ದೈತಿ ನೋಡ್, ಐತ್ ನಿಂದ. ತಿಂಗಳ 2000 ನಮ್ಮ ಅಕೌಂಟಿಗೆ ಬರುತ್ತೆ. ಇಷ್ಟೆಲ್ಲ ಇದ್ದ ಮೇಲೆ ನಾವು ಅಂತವೆಲ್ಲ ನಾವು ನಡೆಸ್ಕೊಡಂಗಿಲ್ಲ. ಯಾಕೆ ಗೊತ್ತೇನು? ನಮ್ಮ ಸ್ಟ್ರಾಂಗ್ ಭಾಳ ಸ್ಟ್ರಾಂಗ್ ಐತಿ, ಭಾಳ ಸ್ಟ್ರಾಂಗ್ ಐತಿ.
ವಾರಿ ಪೂರಿ, ಏನು ನಿನ್ನ ಸೌಂಡ, ಏನು ನಿನ್ನ ಸ್ಟೈಲ. ಇರ್ಲಿ, ನೀ ಯಾರ ಮಗಳ? ಏನು ಭಾಳ ಕಾಯ್ದೆ ಸಿರಿ ಮಾತಾಡಕತ್ತಿ?
ಏನ ಅಂದ್ರಲ್ಲ, ಬರ್ರಿಲ್ಲ ಮುಂದಕ್ಕೆ ಬಾ, ಇನ್ನೊಂದ್ಸಲ ಹೇಳ್ರಿ.
ನೀ ಯಾರ ಮಗಳ?
ನಾನ?
ಮತ್ತ ಯಾರ ಕಾಯ್ದೆ ಸಿರಿ ಮಾತಾಡಕತ್ತೀನಿ ಅಂತ ಕೇಳ.
ಇಲ್ಲಿ ಕುಂತಾರಲ್ಲ ಮುಂದೆ, ಇವ್ರಿಗೆ ಹುಟ್ಟಿನ ಇವ್ರ ಮಗಳನ್ನ ಯಾಕ ಚಂದ ಕೇಳ್ತ ನಾನು? ಯಾರ ಮಗಳನ್ನ ನಾನು? ತಿಂಡಿ ನಂದು ಮುಂದ್ ವರ್ಷ ಬರ್ಬೇಕು ಅನ್ನೋ ತಿಂಡಿ
ಅಗಲ ಅದಾವನ್ರಿ?
ಗುಳಿಗೆ ಅದಾವನ್ರಿ?
ಎದ್ರದು ಹಾ ಬೆಳಗಾಗುದೆ ಬಾಲ ಜೊತೆ ಕೊಡ್ತಾ ಬೆಳಗಾಗುದು. ನಾನು ಸೌಂಡ್ ಹಾಕು, ಸಾಯಿ ಹೊಡ್ದಿ ಸೌಂಡ್ ಹಾಕು ಪ್ಯಾನ್ ಬಂದು ಇವು ಹೇಳ ಬಂದತ್ರಿ, ಹೇಳ್ತಾರ ಬಾ ಹೋಗಿ. ಯಾಕೆ ಸೌಂಡ್ ಬರ್ತಿ? ನಾ ನಮ್ಮಪ್ಪನ ಮಗಳು ಓದಿನ, ನಮ್ಮಪ್ಪನ ಮಗಳು.
ಬಪ್ಪರಿ ಹುಡುಗಿ, ಏನು ನಿನ್ನ ಮಾತಿನ ಮರ್ಮ? ನಿಮ್ಮ ಅಪ್ಪನ ಮಗಳಿರ್ದೇನು ತಿಪ್ಪ್ಯಾಗ ಹುಟ್ಟಿದ ಮಗಳಿರ್ತೇನ? ಇರ್ಲಿ, ನಿನ್ನ ಹೆಸರೇನ?
ಅಯ್ಯೋ, ನನ್ನ ಹೆಸರು ದೊಡ್ಡವ್ರದ್ದು ಮಕ್ಕೊಂಡೈತಿ, ಸಣ್ಣವ್ರದೈತಿ. ಈಗ ಎಲ್ಲಾರು ಸುಮ್ಮದ್ರಿ ಹಾ ಅಂತ. ನಿನಗೇನ್ ನೆನಪಾಗಿತ್ತ ದೋಸ್ತ? ಏನ್ ಮೇಕಲಿಪ್ಪ ನೆನಪಾಗ್ಯಾಳ ಏನ? ಏ ಸಣ್ಣ ನೆನಪಾಗ್ಯಾಳ? ಹಾ ಅಂತ ನೋಡವ. ನೋಡ್ರಿ, ನನ್ನ ಹೆಸರಿನಾಗಿಲ್ಲ ನಾಲ್ಕು ಹೆಸರು. ಆ ಹೆಸರು ನೀವು ಎಷ್ಟು ಸಲಾರ ಕೇಳ್ರಿ, ಆಗೋದಿಲ್ರಿ ಒಟ್ಟ ಬ್ಯಾಸ್ರ. ನೋಡ್ರಿ, ಒಂದನೇ ಸಲ ಕರೆದ್ರ ಕನಕ ಅಂತಾರ, ಇನ್ನು ಎರಡನೇ ಸಲ ಕರೆದ್ರ ಸುವರ್ಣ ಅಂತಾರ, ಮೂರನೇ ಸಲ ಕರೆದ್ರ ಅಯ್ಯೋ ನಿನ್ನ ಬಂಗಾರ ಅಂತಾರ, ಇನ್ನು ನಾಲ್ಕನೇ ಸಲ ಕರೆದ್ರ ಚಿನ್ನು ಚಿನ್ನು. ಸರಿ ಇಲ್ಲ, ನಿಂದೇನಪ್ಪ ತಿಂಡಿ? ಇಲ್ಲಿ ಹೇಳಕತ್ತಿಲ್ಲ ಹೆಸರು. ಇನ್ನು ಲವರ್ ಏನ್ ಚಿನ್ನು? ದೊಡ್ಡ ಚಂದ ಹೇಳಕತ್ತಿ ಚಿನ್ನು ಚಿನ್ನು. ನಾ ಎಲ್ಲ ಇದ್ರ ಮಂದಿ ಇದು, ಅದಕ್ಕೆ ಟೂರ್ಪಿಗೆ ಎದ್ದಾರ ಅವ್ರು. ಚಿನ್ನು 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 ಅಂತಾರ ನೋಡ.
ಲೇ ಚಿನ್ನ, ಇದನ್ನೇ ದಿನಾಲು 20 ಸಲ ಕೇಳಿದ್ರು ಇನ್ನು ಕೇಳಬೇಕಂತೈತಿ ಈ ನಿನ್ನ ಹೆಸರ.
ಹಾ ಹಾ
ಎಲ್ಲಿ ಬೆಳೆಯಿತು ಕಮಲ ಬೆಳೆದ ಕೆಸರ, ಹೆಂಗ ಕಡ್ದು ಕುಡಿಲಿ ಚಿನ್ನದ ಗಡಿಗೆನ ಮೊಸರ.
ಓಹೋ ಹಾ ಹಾ
ಬಾರೇ ನನ್ನ ಬಂಗಾರದ ಹೆಸರ, ನೀನಾಗು ನನ್ನ ಉಸಿರ, ನಿನ್ನ 9 ತಿಂಗಳದಾಗ ಮಾಡ್ತೀನಿ ಬಸರ.
ಬಸರು ಮಾಡಿ ಕೈಯಾಗ ಒಂದು ಕೂಸ್ ಕೊಡ್ತಾನ. ನಾ ಮುಂದ ಸೀಸನ್ಗೆ ಬಂದ್ರತ್ತೆ, ಮತ್ತೆ ಇಲ್ಲಿ ಕೆಲಸ ಹುಚ್ಚ ಬಾಯ್. ನನಗೆ ಗೊತ್ತೈತಿ ನಿಮ್ಮ ಮುಂದೆ ಏನು ಮಾತಾಡ್ತೀಯ ಅನ್ನೋದು. ನೋಡು, ನೀ ಕೈಯಾಗ ಹಿಡ್ದೆ ಲಾಟಿ, ಕೈಯಾಗ ಹಿಡ್ದೆ ಲಾಟಿ, ಮೊದಲು ಮಾಡ್ಲಿ ಡ್ಯೂಟಿ.
ಅಲ್ಲ ನನ್ನ ಚಿನ್ನ, ನನ್ನ ಬಂಗಾರದ ಬಣ್ಣ, ನಿನ್ನ ಒಡಪು ಕೇಳಿ ನನ್ನ ಹೊಟ್ಟೆ ಸಂಕಟ ನಿಂದ್ರು ಆಲ್ತ.
ಹ್ಮ್
ಯಾಕಂದ್ರ ನಾ ಮಾಂತ್ ಪೊಲೀಸ್ ಅದೇನಿ, ನೀ ನನ್ನ ಹೆಂಡತಿ ಆಗಿಬಿಟ್ರೆ ಬ್ಯಾಸಿಯಾಗಿಬ್ರು ಕೈ ಹಿಡ್ಕೊಂಡು ಹಾಸಿಗೆ ಮ್ಯಾಗ ಕುಂತ ಜಪ ಮಾಡ್ದೇವಂದ್ರ ಸಾಕ, ಕಮ್ಮನು ಎರಡು ಅವಳಿ ಜವಳಿ ಮಕ್ಕಳನ್ನ ಕೊಡ್ತಾನ ಆ ದೇವ್ರ.
ಬಂತಿಲ್ಲ. ಹ್ಮ್ ಹೆಂಗದ ಊರನ್ನ ಅಂಟಿಲ್ಲ ಅವ್ರ ಅಡ್ಡಿಲ್ಲ ಅಲ್ಲಿ ಅವನು ಒಮ್ಮೆ ಮಕ್ಕಳ ಬಜೆಟಿಗೆ ಕೈ ಹಾಕ್ತೆ ನೋಡ ಮಗ, ಮಕ್ಕಳ ಬಜೆಟಿಗೆ ಅಡ್ಡಿಲ್ಲ ದೋಸ್ತೆ. ನೀ ಮಕ್ಕಳು ಕೊಡ್ತೀಯ ನನಗೆ? ಕೊಡ್ತೀಯ?
ಕೊಡೋಣ ಚಿನ್ನ, ನೀವು ನೀಲ್ಲ ನೀವು ಹ್ಞೂ ಅಂದ್ರ ನಾ ಕೊಡಕ್ಕೆ ರೆಡಿನ.
ಅದನ್ನ ಸ್ವಲ್ಪ ಬಿಸಿಲೆ ಮಾತಾಡ ಹಂಗ. ಚಿನ್ನ ಚಿನ್ನ ಓಕೆ ಚಿನ್ನ. ಏನ್ ಗಂಟಲಾಗ ಏನು ಕೋಳಿ ಕಾಲು ಸಿಕ್ಕಂಡವನೆ ಅನ್ನಕ್ಕೆ? ಬಿರ್ಸಿಗೆ ಬೀಳು, ತಿಂಡಿಗೆ ಬೀಳು.
ಬೀಳೋಣ ನನ್ನ ಚಿನ್ನ.
ಏನ್ ನನ್ ತಿಂಡಿ ನೋಡ್ದ ರಗಡೈತಿ, ಇವ ನೋಡಿದ್ರ ತಿಂಡಿ ಹಬ್ಬಸವಲ್ಲೇ ಹೊಕ್ಕಿ ನೋಡ ಹೊಯ್ಕೋತ ಮ್ಯಾಕ್ ಮಾಡ್ಕಿನ್ ಬಸಪ್ಪ ಅವ್ನು. ಮತ್ತೆ ನಿನ್ನ ಹಂಗ ಮಾಡಿಟ್ಟೆ ನೀನ್ರ ಎದ್ದು ಹೋಗತ್ತ ಹಾಳಾಗಿ. ಆತ್ ಬಿಡು, ನನ್ನ ಕೆಲಸ ಭಾಳ ಐತಿ, ಸರಿ ದಾರಿ ಬಿಡು ಹೋಗ್ತೀನಿ.
ಏ ನಿಂದರ ನಿಂದರ, ಗಂಡಿಗೊಂದು ಹೆಣ್ಣ ಹೆಣ್ಣಿಗೊಂದು ಗಂಡ ಜೋಡ್ ಮಾಡ್ಬೇಕಲ್ಲ ಮತ್ತ. ಆ ಕೆಲಸ ಎಲ್ಲ ದೇವ್ರು ಮಾಡ್ತಾನಳ.
ಹಂಗಂತಿ ತಡ ಯಾಕೆ ಮಾಮು? ಎಬಸ್ ಎಬಸ್. ಅವ್ನು ಏನ್ ಎಬ್ಸಿದ್ರೆ ಏನೈತ ಅವ್ನು ಹೊಟ್ಟೆ ಹೇಳಂಗಿಲ್ಲ ಉರುಪ ಒಂದು. ನೀ ನಿನ್ನಟ್ಟು ಹುರುಪ್ ಸೈತಿಲ್ಲ, ಏನ್ ಎಬ್ಸುದು ಒಂದು?